ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 1-9-2024ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 25-11-2002. ಆಶೀರ್ವಾದವನ್ನು ಕೊಡಿ, ಆಶೀರ್ವಾದ ತೆಗೆದುಕೊಳ್ಳಿ, ಕಾರಣದ ನಿವಾರಣೆ ಮಾಡಿ, ಸಮಸ್ಯೆಗಳ ಸಮಾಧಾನ ಮಾಡಿ. ಇಂದು ಪ್ರೀತಿಯ ಸಾಗರ ಬಾಪ್ದಾದ ತನ್ನ ಪ್ರೀತಿ ಸ್ವರೂಪ ಮಕ್ಕಳ ಪ್ರೀತಿಯ ಬಂಧನಕ್ಕೆ ಆಕರ್ಷಿತರಾಗಿ ಮಿಲನ ಮಾಡಲು ಬಂದಿದ್ದಾರೆ. ಮಕ್ಕಳು ಕರೆದರು ಹಾಗೂ ಮಾಲೀಕ ತಂದೆ ಪ್ರತ್ಯಕ್ಷರಾದರು. ಅವ್ಯಕ್ತ ಮಿಲನವನ್ನಂತೂ ಸದಾ ಮಾಡುತ್ತಲೇ ಇರ್ತೀರಿ, ಆದರೆ ಸಾಕಾರದಲ್ಲಿ ಕರೆದಿದ್ದೀರೆಂದರೆ ಬಾಪ್ದಾದ ಮಕ್ಕಳ ವಿಶಾಲ ಮೇಳದಲ್ಲಿ ತಲುಪಿದ್ದಾರೆ. ಬಾಪ್ತಾದರವರಿಗೆ ಮಕ್ಕಳ ಸ್ನೇಹ, ಮಕ್ಕಳ ಪ್ರೀತಿ ನೋಡಿ ಖುಷಿಯಾಗ್ತಿದೆ ಮತ್ತು ಹೃದಯದಿಂದ ನಾಲ್ಕು ಕಡೆಯ ಮಕ್ಕಳಿಗೋಸ್ಕರ ಹಾಡು ಹಾಡ್ತಾರೆ. ವಾಹ್ ಶ್ರೇಷ್ಠ ಭಾಗ್ಯವಾನ್ ಮಕ್ಕಳೇ, ವಾಹ್ ವಾಹ್, ಭಗವಂತನ ಪ್ರೀತಿ ಪಾತ್ರ ಆತ್ಮಗಳಾಗಿದ್ದೀರಿ, ವಾಹ್. ಇಂತಹ ದೊಡ್ಡ ಭಾಗ್ಯ ಇಂತಹ ಸಾಧಾರಣ ರೂಪದಲ್ಲಿ ಸಹಜವಾಗಿ ಪ್ರಾಪ್ತಿಯಾಗುವುದೆಂದು ನೀವು ಕನಸಿನಲ್ಲೂ ಸಹ ಯೋಚಿಸಿರಲಿಲ್ಲ. ಆದರೆ ಈ ದಿನ ಸಾಕಾರ ರೂಪದಲ್ಲಿ ಭಾಗ್ಯ ನೋಡುತ್ತಿದ್ದೀರಲ್ಲವೇ? ಬಾಪ್ದಾದ ನೋಡ್ತಿದ್ದಾರೆ, ದೂರ ಕುಳಿತಿದ್ದರೂ ಸಹ ಮಿಲನ ಮೇಳವನ್ನು ಆಚರಿಸುತ್ತಿದ್ದೀರಿ. ಬಾಪ್ತಾದರವರು ದೂರದಲ್ಲಿರೋರನ್ನು ನೋಡಿ ಮಿಲನ ಮಾಡ್ತಿದ್ದಾರೆ. ಮೆಜಾರಿಟಿ ಮಾತೇರಿಗೆ ಗೋಲ್ಡನ್ ಚಾನ್ಸ್ ಸಿಕ್ಕಿದೆ ಮತ್ತು ಬಾಪ್ತಾದರವರಿಗೂ ಸಹ ವಿಶೇಷ ಶಕ್ತಿ ಸೇನೆ ನೋಡಿ ಖುಷಿಯಾಗ್ತಿದೆ. ಏಕೆಂದರೆ ನಾಲ್ಕು ಗೋಡೆಯ ಮಧ್ಯದಲ್ಲಿದ್ದ ಮಾತೆಯರು ತಂದೆಯ ಮುಖಾಂತರ ವಿಶ್ವ ಕಲ್ಯಾಣಕಾರಿಯಾಗಿ ವಿಶ್ವದ ರಾಜ್ಯಾಧಿಕಾರಿಯಾಗಿದ್ದೀರಿ. ಆಗಿದ್ದೀರೋ ಅಥವಾ ಆಗಬೇಕಾಗಿದೆಯೋ? ಆಗಿದ್ದೀರಲ್ಲವೇ? ವಿಶ್ವದ ರಾಜ್ಯಭಾಗ್ಯವೆಂಬ ಬೆಣ್ಣೆಯ ಮುದ್ದೆ ನಿಮ್ಮೆಲ್ಲರ ಕೈಯಲ್ಲಿದೆಯಲ್ಲವೇ? ಬಾಪ್ತಾದರವರು ನೋಡಿದರು, ಯಾರೆಲ್ಲ ಮಾತೆಯರು ಮಧುಬನದಲ್ಲಿ ತಲುಪಿದ್ದೀರಿ ಅವರಿಗೆ ಒಂದು ಮಾತಿನ ತುಂಬ ಖುಷಿ ಇದೆ. ಅದು ಯಾವುದು?
ಏಕೆಂದರೆ ಮಾತೆಯರಿಗೆ ವಿಶೇಷವಾದ ಖುಷಿ ಇದೆಯಲ್ಲವೇ? ನಶೆಯಿಂದ ಹೇಳುತ್ತೀರಲ್ಲವೇ? ನಮ್ಮನ್ನು ಬಾಪ್ತಾದರವರೇ ವಿಶೇಷವಾಗಿ ಕರೆದಿದ್ದಾರೆ. ಅದರಿಂದ ಬಾಪ್ತಾದರವರಿಗೆ ಮಾತೆಯರೊಂದಿಗೆ ವಿಶೇಷವಾದ ಪ್ರೀತಿ ಇದೆಯಲ್ಲವೇ? ಮಾತೆಯರು ನಶೆಯಿಂದ ಹೇಳ್ತಾರೆ, ಬಾಪ್ದಾದಾ ನಮ್ಮನ್ನು ಕರೆದಿದ್ದಾರೆ ಎಂದಾಗ ನಾವೇಕೆ ಬರಬಾರದು? ಬಾಪ್ತಾದರವರು ಮಕ್ಕಳ ಆತ್ಮೀಯ ವಾರ್ತಾಲಾಪ ಕೇಳ್ತಾರೆ, ಖುಷಿಯ ನಶೆ ನೋಡ್ತಾರೆ. ಪಾಂಡವರು ಸಹ ಕಡಿಮೆ ಇಲ್ಲ. ಪಾಂಡವರಿಲ್ಲದೆ ವಿಶ್ವದ ಕಾರ್ಯ ಸಮಾಪ್ತಿಯಾಗೋದಿಲ್ಲ. ಇಂದು ಅಣ್ಣಂದಿರು ಮಾತೆಯರನ್ನು ವಿಶೇಷವಾಗಿ ಮುಂದಿಟ್ಟಿದ್ದೀರಿ. ಬಾಪ್ದಾದಾ ಎಲ್ಲ ಮಕ್ಕಳಿಗೆ ಬಹಳ ಸಹಜ ಪುರುಷಾರ್ಥದ ವಿಧಿ ಹೇಳ್ತಿದ್ದಾರೆ. ಮಾತೆಯರಿಗೆ ಸಹಜವಾಗಿ ಬೇಕಲ್ಲವೇ? ಬಾಪ್ದಾದಾ ಇದನ್ನೇ ಎಲ್ಲ ಮಾತೆಯರಿಗೆ ಮಕ್ಕಳಿಗೆ ಹೇಳ್ತಾರೆ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನವಾಗಿದೆ ಕೇವಲ ನಡೆದಾಡ್ತಾ ತಿರುಗಾಡ್ತಾ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಪ್ರತಿಯೊಬ್ಬ ಆತ್ಮನಿಗೆ ಹೃದಯದಿಂದ ಶುಭ ಭಾವನೆಯ ಆಶೀರ್ವಾದವನ್ನು ಕೊಡಿ ಮತ್ತು ಅನ್ಯರಿಂದಲೂ ಆಶೀರ್ವಾದ ತೆಗೆದುಕೊಳ್ಳಿ. ಒಂದು ವೇಳೆ ನಿಮಗೆ ಯಾರಾದರೂ ಏನಾದರೂ ಕೊಡಲಿ, ಶಾಪ ಕೊಟ್ಟರೂ ಸಹ ನೀವು ಶಾಪವನ್ನು ತನ್ನ ಶುಭ ಭಾವನೆಯ ಶಕ್ತಿಯಿಂದ ಆಶೀರ್ವಾದವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಿ. ನಿಮ್ಮ ಮೂಲಕ ಪ್ರತಿಯೊಬ್ಬ ಆತ್ಮನಿಗೆ ಆಶೀರ್ವಾದದ ಅನುಭವ ಆಗಬೇಕು. ಯಾವ ಸಮಯದಲ್ಲಿ ಶಾಪ ಕೊಡ್ತಾರೆ ಆ ಸಮಯದಲ್ಲಿ ಅವರಿಗೆ ನಿಮ್ಮಿಂದ ಆಶೀರ್ವಾದದ ಅನುಭವ ಆಗಬೇಕು. ಏಕೆಂದರೆ ಅವರು ಆ ಸಮಯದಲ್ಲಿ ಒಂದಲ್ಲ ಒಂದು ವಿಕಾರದ ವಶೀಭೂತರಾಗಿರ್ತಾರೆ. ವಶೀಭೂತ ಆತ್ಮನ ಪ್ರತಿ ಅಥವಾ ಪರವಶ ಆತ್ಮನ ಪ್ರತಿ ಎಂದೂ ಶಾಪದ ರೀತಿಯಲ್ಲಿ ನೋಡಬೇಡಿ. ಅವರ ಪ್ರತಿ ಸದಾ ಸಹಯೋಗ ನೀಡುವ ಆಶೀರ್ವಾದ ಬರಲಿ. ಕೇವಲ ಒಂದು ಮಾತು ಸದಾ ನೆನಪಿಟ್ಟುಕೊಳ್ಳಿ, ನಾನು ನಿರಂತರ ಈ ಒಂದೇ ಕಾರ್ಯವನ್ನು ಮಾಡಬೇಕಾಗಿದೆ. ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದ ಮೂಲಕ ಆಶೀರ್ವಾದ ಕೊಡುವುದು ಹಾಗೂ ಆಶೀರ್ವಾದ ತೆಗೆದುಕೊಳ್ಳೋದು. ಒಂದು ವೇಳೆ ಯಾವುದೇ ಆತ್ಮನ ಪ್ರತಿ ವ್ಯರ್ಥ ಸಂಕಲ್ಪ ಅಥವಾ ನೆಗೆಟಿವ್ ಸಂಕಲ್ಪ ಬಂದರೂ ಸಹ ಇದನ್ನು ನೆನಪಿಟ್ಟುಕೊಳ್ಳಿ, ನನ್ನ ಕರ್ತವ್ಯ ಏನಾಗಿದೆ ಎಂದು. ಹೇಗೆ ಬೆಂಕಿ ಆರಿಸುವವರು ಎಲ್ಲಾದರೂ ಬೆಂಕಿ ಬಿದ್ದಾಗ ಬೆಂಕಿಯನ್ನು ನೋಡಿದಾಗ ಅದನ್ನು ಆರಿಸುವ ಕಾರ್ಯ ಅವರು ಮರೆಯೋದಿಲ್ಲ. ಅವರಿಗೆ ನಾವು ಆರಿಸುವವರು ಎಂಬುದು ಸದಾ ನೆನಪಿರುತ್ತದೆ. ಹಾಗೆಯೇ ಯಾರಾದರೂ ಯಾವುದೇ ವಿಕಾರದ ಕಾರಣ ಇಂಥ ಕಾರ್ಯ ಮಾಡ್ತಿದ್ದಾರೆ, ಅದನ್ನು ನೋಡಿದಾಗ ಇದು ನಿಮಗೆ ಇಷ್ಟ ಆಗೋದಿಲ್ಲ. ಆಗ ನಿಮಗೆ ನಿಮ್ಮ ಕರ್ತವ್ಯದ ನೆನಪಿರಲಿ. ಈಗ ನನ್ನ ಕರ್ತವ್ಯ ಏನಾಗಿದೆ? ಈಗ ನಾನು ಆಶೀರ್ವಾದ ಕೊಡುವುದು, ಶುಭ ಭಾವನೆಯ ಸಹಯೋಗ ಕೊಡುವುದು. ಕೇವಲ ಒಂದು ಅಕ್ಷರ ನೆನಪಿಟ್ಟುಕೊಳ್ಳಿ, ಮಾತೆಯರು ಆಶೀರ್ವಾದ ಕೊಡುವುದು ಮತ್ತು ತೆಗೆದುಕೊಳ್ಳೋದು. ಇದನ್ನು ಮಾಡಲು ಆಗುತ್ತದೆಯಲ್ಲವೇ? ಮಾಡುತ್ತೀರಲ್ಲವೇ? ಅಥವಾ ಪಾಂಡವರು ಮಾಡಿದ್ದೀರಲ್ಲವೇ? ಪಾಂಡವರು ಹೇಳ್ತಾರೆ ಮಾಡಲೇಬೇಕೆಂದು. ಪಾಂಡವರ ಗಾಯನವಿದೆ ಸದಾ ವಿಜಯಿ ಮತ್ತು ಶಕ್ತಿಯರ ವಿಶ್ವ ಕಲ್ಯಾಣಕಾರಿ ಎಂದು ನಿಮ್ಮ ಹೆಸರೇ ಪ್ರಸಿದ್ಧಿ ಆಗಿದೆಯಲ್ಲವೇ? ಬಾಪ್ತಾದರವರಿಗೆ ನಾಲ್ಕೂ ಕಡೆಯ ಮಕ್ಕಳಿಂದ ಇದುವರೆಗೂ ಒಂದು ಆಸೆ ಉಳಿದುಕೊಂಡಿದೆ. ಅದು ಯಾವುದೆಂದು ಹೇಳುವುದೇ ಗೊತ್ತಿದೆಯೇ?
ಟೀಚರ್ಸ್ ತಿಳಿದಿದ್ದೀರಲ್ಲವೇ? ಎಲ್ಲ ಮಕ್ಕಳು ಯಥಾಶಕ್ತಿ ಪುರುಷಾರ್ಥವನ್ನಂತೂ ಮಾಡ್ತಿದ್ದಾರೆ. ಬಾಪ್ದಾದರವರು ಪುರುಷಾರ್ಥವನ್ನು ನೋಡಿ ಮುಗುಳ್ನಗ್ತಾರೆ. ಆದರೆ ಒಂದು ಆಸೆ ಇದೆ, ಅದೇನೆಂದರೆ ಪುರುಷಾರ್ಥದಲ್ಲಿ ಈಗ ತೀವ್ರಗತಿ ಆಗಬೇಕಾಗಿದೆ. ಪುರುಷಾರ್ಥವಂತೂ ಇದೆ, ಆದರೆ ಈಗ ತೀವ್ರಗತಿಯಲ್ಲಿ ಮಾಡಬೇಕಾಗಿದೆ. ಇದರ ವಿಧಿಯಾಗಿದೆ. ಕಾರಣ ಎಂಬ ಶಬ್ದ ಸಮಾಪ್ತಿಯಾಗಲಿ ಮತ್ತು ನಿವಾರಣಾ ಸ್ವರೂಪರು ಸದಾ ಆಗಬೇಕು. ಕಾರಣವಂತೂ ಸಮಯದನುಸಾರವಾಗಿ ಬರುತ್ತಲೇ ಇರ್ತದೆ, ಮುಂದೆಯೂ ಆಗ್ತದೆ. ಆದರೆ ನೀವು ಮಕ್ಕಳು ನಿವಾರಣಾ ಸ್ವರೂಪರಾಗಿ, ಏಕೆಂದರೆ ನೀವೆಲ್ಲ ಮಕ್ಕಳು ವಿಶ್ವದ ಕಾರಣವನ್ನು ನಿವಾರಣಾ ಸ್ವರೂಪರನ್ನಾಗಿ ಮಾಡಿಕೊಳ್ಳುತ್ತೀರಿ. ಆಗ ವಿಶ್ವದ ಆತ್ಮರನ್ನು ನಿವಾರಣಾ ಸ್ವರೂಪದ ಮೂಲಕ ಎಲ್ಲ ಸಮಸ್ಯೆಗಳಿಂದ ನಿವಾರಣೆ ಮಾಡಿ ನಿರ್ವಾಣಧಾಮಕ್ಕೆ ಕಳಿಸಬೇಕಾಗಿದೆ. ಈಗ ವಿಶ್ವದ ಆತ್ಮಗಳು ಯುಕ್ತಿಯನ್ನು ಬಯಸ್ತಾರೆ. ತಂದೆಯ ಮೂಲಕ ಈಗ ವಿಶ್ವದ ಆತ್ಮಗಳು ಮುಕ್ತಿಯನ್ನು ಬಯಸ್ತಾರೆ. ತಂದೆಯ ಮೂಲಕ ಮುಕ್ತಿಯ ಆಸ್ತಿ ಕೊಡಿಸುವಂಥವರು ನಿಮಿತ್ತ ತಾವು ಮಕ್ಕಳಾಗಿದ್ದೀರಿ. ನಿಮಿತ್ತ ಆತ್ಮಗಳು ಮೊದಲು ಸ್ವಯಂನ ಭಿನ್ನ ಸಮಸ್ಯೆಗಳ ಕಾರಣವನ್ನು ನಿವಾರಣೆ ಮಾಡಿ ತನ್ನನ್ನು ಮುಕ್ತರನ್ನಾಗಿ ಮಾಡಿಕೊಳ್ಳುತ್ತೀರೆಂದಾಗ ವಿಶ್ವಕ್ಕೆ ಮುಕ್ತಿಯ ಆಸ್ತಿ ಕೊಡಲು ಸಾಧ್ಯವಾಗ್ತದೆ. ಮುಕ್ತರಾಗಿದ್ದೀರಾ? ಯಾವುದೇ ಪ್ರಕಾರದ ಸಮಸ್ಯೆಯ ಕಾರಣ ಮುಂದೆ ಬರದೇ ಇರಲಿ. ಈ ಕಾರಣ ಇದೆ, ಆ ಕಾರಣ ಇದೆ ಎಂದು ಯಾವಾಗ ಕಾರಣ ಸಮ್ಮುಖದಲ್ಲಿ ಬರ್ತದೆ ಎಂದಾಗ ಆ ಕಾರಣಕ್ಕೆ ಒಂದು ಸೆಕೆಂಡಿನಲ್ಲಿ ನಿವಾರಣೆ ಯೋಚನೆ ಮಾಡಿ. ಇದನ್ನು ಯೋಚನೆ ಮಾಡಿ. ಯಾವಾಗ ವಿಶ್ವದ ನಿವಾರಣೆಯನ್ನು ಮಾಡುತ್ತೇವೆಂದರೆ ತನ್ನ ಸಣ್ಣ ಸಣ್ಣ ಸಮಸ್ಯೆಗಳನ್ನು ನಿವಾರಣೆ ಮಾಡಲಾಗುವುದಿಲ್ಲವೇ? ಮಾಡಲಾಗುವುದಿಲ್ಲವೇ? ಈಗಂತೂ ಆತ್ಮಗಳ ಕ್ಯೂ ತಮ್ಮ ಮುಂದೆ ಬರ್ತದೆ. ಹೇ ಮುಕ್ತಿದಾತ, ಮುಕ್ತಿಯನ್ನು ನೀಡಿ ಎಂದು ಕೇಳ್ತಾರೆ. ಏಕೆಂದರೆ ನೀವು ಮುಕ್ತಿದಾತನ ಡೈರೆಕ್ಟ್ ಮಕ್ಕಳು, ಅಧಿಕಾರಿ ಮಕ್ಕಳಾಗಿದ್ದೀರಿ. ಮಾಸ್ಟರ್ ಮುಕ್ತಿದಾತರಲ್ಲವೇ? ಆದರೆ ನಿಮ್ಮ ಮುಂದೆ ಕ್ಯೂ ಎನ್ನುವ ಒಂದು ಅಡಚಣೆಯ ಬಾಗಿಲು ಮುಚ್ಚಿದೆ. ಕ್ಯೂ ಏಕೆ ಎನ್ನುವ ಕ್ಯೂ ತಯಾರಾಗಿದೆ. ಕ್ಯೋ ಎನ್ನುವ ಕ್ಯೂ ತಯಾರಾಗಿದೆ. ಪುರುಷಾರ್ಥದಲ್ಲಿ ಈ ಏಕೆ ಎನ್ನುವ ಶಬ್ದದ ಬಾಗಿಲು ಮುಚ್ಚಿದೆ. ಇದರಿಂದಲೇ ಅನೇಕ ಕ್ಯೂ ಅನ್ನು ಜೊತೆ ತರ್ತದೆ ಎಂದಾಗ ಬಾಪ್ದಾದ ಈಗ ದೇಶ ವಿದೇಶದ ಎಲ್ಲ ಮಕ್ಕಳಲ್ಲಿ ಈ ಸ್ಮೃತಿ ತರಿಸ್ತಿದ್ದಾರೆ. ನೀವು ಸಮಸ್ಯೆಗಳ ಏಕೆ ಎಂಬ ಕ್ಯೂ ಅನ್ನು ಸಮಾಪ್ತಿ ಮಾಡಲಾಗುತ್ತದೆಯೇ? ಟೀಚರ್ಸ್ ಮಾಡ್ತೀರಾ? ಪಾಂಡವರು ಮಾಡಲಾಗುತ್ತದೆಯೇ? ಕೈ ಎತ್ತಿ. ಎಲ್ಲರೂ ಕೈಯನ್ನು ಎತ್ತಿದ್ದೀರಾ? ಕೇವಲ ಕೆಲವರು. ಈ ಫಾರಿನರ್ಸ್ ಎತ್ತುತ್ತಿಲ್ಲ. ಭಾಷೆಯ ಅನುವಾದ ಅಂತ್ಯದಲ್ಲಿ ಆಗ್ತದೆ. ವಿದೇಶದವರು ತಯಾರಾಗಿದ್ದೀರಾ? ಹೌದೋ ಅಥವಾ ಇಲ್ಲವೋ? ಹೌದು ಎಂದರೆ ಸೀದಾ ಕೈ ಎತ್ತಿ, ಅರ್ಧ ಅಲ್ಲ, ಸೀದಾ ಕೈ ಎತ್ತಿ. ಈಗ ಯಾವುದೇ ಸೇವಾ ಕೇಂದ್ರದಲ್ಲಿ ಯಾವುದೇ ಸಮಸ್ಯೆಯ ಹೆಸರಿರಬಾರದು. ಈ ರೀತಿ ಇರಲು ಸಾಧ್ಯವೇ? ಯಾವುದೇ ಸಮಸ್ಯೆ ಇರಬಾರದು. ಮುಂದೆ ಸಾಲಿನಲ್ಲಿ ಕುಳಿತಿರುವವರು ಹೇಳಿ ಸಾಧ್ಯವೇ? ಮೋಹಿನಿ ಮುನ್ನಿ ಹೇಳಿ ಸಾಧ್ಯವಿದೆಯೇ? ಎಲ್ಲರೂ ನಿಶ್ಚಯ ಮಾಡಬೇಕಲ್ಲವೇ? ಪ್ರತಿಯೊಬ್ಬರು ನಾನು ಮಾಡಬೇಕು ಎಂದು, ಟೀಚರ್ಸ್ ನಾನು ಮಾಡಬೇಕು ಎಂದು.
ಸ್ಟೂಡೆಂಟ್ಸ್ ಪ್ರವೃತ್ತಿಯವರು ನಾವು ಮಾಡಬೇಕೆಂದು, ಮಧುಬನದಲ್ಲಿರುವವರು ತಿಳಿಯಿರಿ ನಾವು ಮಾಡಬೇಕು ಎಂದು. ಮಧುಬನದವರು ಕೈ ಎತ್ತಿ ಎಲ್ಲ ಸಮಸ್ಯೆಗಳನ್ನು ಸಮಾಪ್ತಿ ಮಾಡಲು ಸಾಧ್ಯವೆಂದು. ನಿಮಗೆ ಒಳ್ಳೆಯ ಜಾಗ ಸಿಕ್ಕಿದೆ, ಏಕೆಂದರೆ ನೀವು ಅಧಿಕಾರಿಗಳಾಗಿದ್ದೀರಲ್ಲವೇ? ಮುಂದಿನ ಸಾಲಿನವರು ಕೈ ಎತ್ತಿ. ಸಮಸ್ಯೆ ಎಂಬ ಶಬ್ದವೇ ಸಮಾಪ್ತಿಯಾಗಬೇಕು. ಕಾರಣ ಸಮಾಪ್ತಿಯಾಗಿ ನಿವಾರಣೆ ಎನ್ನುವ ಶಬ್ದ ಬರಲಿ. ಸಾಧ್ಯವಿದೆಯೇ? ಏನು ಇದು ಸಾಧ್ಯವಿಲ್ಲವೇ? ಯಾವಾಗ? ಮೊದಲು ಮೊದಲು ಸ್ಥಾಪನೆಯ ಸಮಯದಲ್ಲಿ ಎಲ್ಲ ಬಂದಂತಹ ಮಕ್ಕಳು ಏನು ಪ್ರತಿಜ್ಞೆ ಮಾಡಿದ್ದೀರಿ, ಮಾಡಿ ತೋರಿಸಿದ್ದೀರಿ, ಅಸಂಭವವನ್ನು ಸಂಭವವನ್ನಾಗಿ ಮಾಡಿ ತೋರಿಸಿದ್ದೀರಿ. ಎಷ್ಟು ಸಮಯವಾಯಿತು? 65 ವರ್ಷಗಳಿಂದ ಅಸಂಭವವನ್ನು ಸಂಭವ ಮಾಡಲಾಗುವುದಿಲ್ಲವೇ? ಮುಖ್ಯ ಟೀಚರ್ಸ್ ಕೈ ಎತ್ತಿ. ಪಾಂಡವರು ಏಕೆ ಕೈ ಎತ್ತುತ್ತಿಲ್ಲ? ಆಗುವುದಿಲ್ಲವೇ? ಸಂಶಯವೇ? ಸ್ವಲ್ಪ ಯೋಚಿಸುತ್ತಿದ್ದೀರಾ? ಯೋಚಿಸಬೇಡಿ, ಮಾಡಲೇಬೇಕಾಗಿದೆ. ಬೇರೆಯವರದ್ದನ್ನು ಯೋಚಿಸಬೇಡಿ. ಪ್ರತಿಯೊಬ್ಬರೂ ತನ್ನದನ್ನು ಯೋಚಿಸಿ. ತನ್ನದನ್ನು ಯೋಚಿಸಬಹುದಲ್ಲವೇ? ನಾನು ಸಮಸ್ಯೆ ಇಲ್ಲದೆ ಇರ್ತೇನೆ ಎಂದು ತನ್ನದನ್ನು ಯೋಚಿಸಿ ತನಗಾಗಿ ಸಾಹಸ ಇಡಬಹುದಲ್ಲವೇ? ಅಥವಾ ಇಲ್ಲವೋ? ಫಾರಿನರ್ಸ್ ಸಾಹಸ ಮಾಡುತ್ತೀರಲ್ಲವೇ? ಅಭಿನಂದನೆಗಳು. ಒಳ್ಳೆಯದು, ಕೈ ಎತ್ತಿ. ಬೇರೆಯವರನ್ನು ನೋಡಿ ಕೈ ಎತ್ತಬೇಡಿ, ಹೃದಯಪೂರ್ವಕವಾಗಿ ಕೈ ಎತ್ತಿ. ಈ ರೀತಿಯೆಲ್ಲ ಎಲ್ಲರೂ ಕೈ ಎತ್ತುತ್ತಿದ್ದಾರೆ, ನಾನೂ ಎತ್ತಿದೆ. ಒಂದು ವೇಳೆ ಹೃದಯಪೂರ್ವಕವಾಗಿ ದೃಢ ಸಂಕಲ್ಪ ಮಾಡುತ್ತೀರೆಂದರೆ ಕಾರಣವನ್ನು ಸಮಾಪ್ತಿ ಮಾಡಿ ನಿವಾರಣ ಸ್ವರೂಪರಾಗಲೇಬೇಕು. ಸಹನೆ ಮಾಡಬೇಕೇ? ಎದುರಿಸಬೇಕೇ? ಹಾಗಾದರೆ ಪರಸ್ಪರ ಸಂಬಂಧ ಸಂಪರ್ಕದಲ್ಲಿ ಏನೇ ಆಗಲಿ, ಏನೇ ಬಂದರೂ ಸಮಸ್ಯಾ ಸ್ವರೂಪರಾಗಬಾರದು. ಸಾಧ್ಯವಿದೆಯೇ? ಒಂದು ವೇಳೆ ದೃಢ ನಿಶ್ಚಯವಿದ್ದರೆ ಅವರು ಕೊನೆಯಿಂದ ಮೊದಲವರೆಗೆ ಕೈ ಎತ್ತಿ. ಒಳ್ಳೆಯದು, ಎಕ್ಸರ್ಸೈಸ್ ಆಯಿತಲ್ಲವೇ? ಕೈಯನ್ನು ಏಕೆ ಎತ್ತಿಸುತ್ತಿದ್ದಾರೆಂದರೆ ಹೇಗೆ ಒಬ್ಬರನ್ನೊಬ್ಬರು ನೋಡಿ ಕೈ ಎತ್ತಲು ಉತ್ಸಾಹ ಬರುತ್ತದೆಯಲ್ಲವೇ? ಹಾಗೆಯೇ ಸಮಸ್ಯೆ ಬಂದಾಗ ಮುಂದೆ ಬಾಪ್ತಾದರವರನ್ನು ನೋಡಿ ಮನತುಂಬಿ ಹೇಳಿ ಬಾಬಾ ಎಂದು ಬಾಬಾ ಪ್ರತ್ಯಕ್ಷವಾಗ್ತಾರೆ. ಆಗ ನಿಮ್ಮ ಸಮಸ್ಯೆ ದೂರವಾಗ್ತದೆ. ಮಾಸ್ಟರ್ ಸರ್ವಶಕ್ತಿವಾನ್ ಎಂಬ ನಿಮ್ಮ ಟೈಟಲ್ ಅನ್ನು ಸದಾ ನೆನಪು ಮಾಡಿ. ಇಲ್ಲವೆಂದರೆ ಬಾಪ್ದಾದ ಮಾಸ್ಟರ್ ಸರ್ವಶಕ್ತಿವಾನ್ ಎನ್ನುವ ಬದಲು ನೆನಪು ಪ್ರೀತಿಯಲ್ಲಿ ಕೇವಲ ಶಕ್ತಿವಾನ್ ಎಂದು ಹೇಳುವುದೇ? ಇದು ಚೆನ್ನಾಗಿರುವುದಿಲ್ಲ ತಾನೆ? ಮಾಸ್ಟರ್ ಸರ್ವಶಕ್ತಿವಾನ್ ಮಕ್ಕಳು ಏನು ಮಾಡಲು ಸಾಧ್ಯವಿಲ್ಲ? ನಿಮ್ಮ ಟೈಟಲ್ ಅನ್ನು ಸದಾ ನೆನಪಿಟ್ಟುಕೊಳ್ಳಿ. ಮಾಸ್ಟರ್ ಸರ್ವಶಕ್ತಿವಾನ್ ಎಂದರೆ ವಿಶ್ವವನ್ನು ಕಲ್ಯಾಣ ಮಾಡುವುದಾಗಿದೆ. ತನ್ನ ಟೈಟಲ್ ಮತ್ತು ಕರ್ತವ್ಯವನ್ನು ನೆನಪಿಟ್ಟುಕೊಂಡರೆ ಶಕ್ತಿಗಳು ತಾನಾಗಿಯೇ ಬರ್ತವೆ. ನೀವು ಶಕ್ತಿಗಳ ಮೇಲೂ ಸಮಯದಲ್ಲಿ ಆರ್ಡರ್ ಮಾಡಿ. ಶಕ್ತಿಯನ್ನು ನೀವು ಧಾರಣೆ ಮಾಡ್ತೀರಿ, ಆದರೆ ನೀವು ಮಾಡುವ ತಪ್ಪು ಏನೆಂದರೆ ಸಮಯಕ್ಕೆ ಸರಿಯಾಗಿ ಉಪಯೋಗಿಸುವುದರ ಬದಲು ಸಮಯ ಮುಗಿದ ಮೇಲೆ ಉಪಯೋಗಿಸ್ತೀರಿ. ನಂತರ ಯೋಚಿಸ್ತೀರಿ, ಹೀಗೆ ಮಾಡಬೇಕಿತ್ತಲ್ಲವೇ ಎಂದು. ಹೇಗೆ ನಿಮ್ಮ ಕರ್ಮೇಂದ್ರಿಯಗಳನ್ನು ನಿಮ್ಮ ಆಜ್ಞೆಯ ಪ್ರಮಾಣ ಉಪಯೋಗಿಸುತ್ತೀರಿ, ಕಾಲನ್ನು ಕೈಯನ್ನು ಹೇಗೆ ಬೇಕೋ ಹಾಗೆ ಆಡಿಸುತ್ತೀರಲ್ಲವೇ? ಹಾಗೆ ಪ್ರತಿ ಶಕ್ತಿಗಳನ್ನು ಸಮಯದಲ್ಲಿ ಕಾರ್ಯದಲ್ಲಿ ಉಪಯೋಗಿಸಿದಾಗ ಆ ಶಕ್ತಿಗಳು ಸಮಯದಲ್ಲಿ ತನ್ನ ಕೆಲಸವನ್ನು ಮಾಡ್ತವೆ.
ಶಕ್ತಿಯನ್ನು ತುಂಬಿಕೊಳ್ತೀರಿ, ಆದರೆ ಸಮಯದಲ್ಲಿ ಶಕ್ತಿಯನ್ನು ಕಡಿಮೆ ಉಪಯೋಗಿಸ್ತೀರಿ. ಸಮಯದಲ್ಲಿ ಕಾರ್ಯದಲ್ಲಿ ಉಪಯೋಗಿಸುವುದರಿಂದ ಶಕ್ತಿ ತನ್ನ ಕಾರ್ಯವನ್ನು ಖಂಡಿತ ಮಾಡ್ತದೆ. ಕೆಲವೊಮ್ಮೆ ಕೆಲವು ಮಕ್ಕಳ ಚೆಹರೆ ಈ ರೀತಿ ಕಾಣ್ತದೆ, ಹೆಚ್ಚು ಯೋಚನೆ ಮಾಡೋದರಲ್ಲಿ ಗಂಭೀರವಾಗಿ ಕಾಣ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಖುಷಿಯಿಂದ ಇರಿ, ಹಾಡಿರಿ, ಕುಣಿಯಿರಿ. ನಿಮ್ಮ ಬ್ರಾಹ್ಮಣ ಜೀವನವೇ ಖುಷಿಯಿಂದ ನರ್ತನ ಮಾಡೋದಾಗಿದೆ ಮತ್ತು ತನ್ನ ಭಾಗ್ಯ ಹಾಗೂ ಭಗವಂತನ ಗೀತೆಯನ್ನು ಹಾಡೋದಕ್ಕಾಗಿಯೇ ಇದೆ. ಖುಷಿಯಲ್ಲಿ ನರ್ತನ ಮಾಡುವುದು ಗಂಭೀರವಾಗಿದ್ದರೆ ನೋಡುವವರು ಇವರಿಗೆ ನರ್ತನ ಮಾಡಲು ಬರುವುದಿಲ್ಲವೆಂದು ತಿಳಿಯುತ್ತಾರೆ. ಗಂಭೀರತೆ ಒಳ್ಳೆಯದು, ಆದರೆ ಅತಿ ಹೆಚ್ಚಿನ ಗಂಭೀರತೆ ಸ್ವಲ್ಪ ಯೋಚನೆ ಮಾಡಿಸುವಂಥದ್ದಾಗಿರ್ತದೆ. ಬಾಪ್ದಾದರವರು ಈಗ ಕೇಳಿದರೂ ದೆಹಲಿ ಉದ್ಘಾಟನೆ ಆಗ್ತದೆ ಎಂದು. 9 ಡಿಸೆಂಬರ್ 2001ರಂದು ದೆಹಲಿಯ ಗುಡ್ಗಾಂವ್ನಲ್ಲಿ ಓಂ ಶಾಂತಿ ರಿಟ್ರೀಟ್ ಸೆಂಟರ್ನ ಉದ್ಘಾಟನೆ ಇದೆ. ಆದರೆ ಬಾಪ್ದಾದ ಯಾವ ಉದ್ಘಾಟನೆ ನೋಡಲು ಬಯಸ್ತಾರೆ? ಸಣ್ಣ ಪುಟ್ಟ ಉದ್ಘಾಟನೆಯಂತೂ ಆಗುತ್ತಲೇ ಇರ್ತದೆ. ವಿಶ್ವದ ಸ್ಟೇಜ್ನ ಮೇಲೆ ಎಲ್ಲರೂ ತಂದೆಯ ಸಮಾನ ಸೂಕ್ಷ್ಮ ದೇವತೆಯಾಗಿ ಮುಂದೆ ಬರಬೇಕು ಹಾಗೂ ಪರದೆ ತೆರೆಯಬೇಕು. ಇಂಥ ಉದ್ಘಾಟನೆ ಚೆನ್ನಾಗಿರ್ತದೆ ಅಲ್ಲವೇ? ನೀವು ಮಕ್ಕಳ ಆತ್ಮೀಯ ವಾರ್ತಾಲಾಪವನ್ನು ಬಾಪ್ದಾದರವರು ಕೇಳ್ತಾ ಇರ್ತಾರೆ. ಬಾಬಾರವರಿಗೆ ಇದೇ ಇಚ್ಛೆ ಇದೆ, ನೀವು ಮಕ್ಕಳು ಈಗ ಬಾಬಾರವರನ್ನು ಪ್ರತ್ಯಕ್ಷ ಮಾಡಿಸಬೇಕು. ವಿಶ್ವದ ಸ್ಟೇಜ್ ಮೇಲೆ ಮಕ್ಕಳು ಮೊದಲು ಪ್ರತ್ಯಕ್ಷ ಆಗಬೇಕು ಎನ್ನುವುದು. ತಂದೆ ಮಕ್ಕಳ ಜೊತೆ ಪ್ರತ್ಯಕ್ಷ ಆಗುವ ಈ ಉದಾಹರಣೆಯನ್ನು ನೋಡಲು ಬಾಬಾ ಬಯಸ್ತಾರೆ. ಒಲವು ಉತ್ಸಾಹವಂತೂ ಚೆನ್ನಾಗಿದೆ. ಆತ್ಮೀಯ ವಾರ್ತಾಲಾಪ ಮಾಡುವಾಗ ಎಲ್ಲರ ಉತ್ಸಾಹ ಹೆಚ್ಚಾಗಿರ್ತದೆ. ಆದರೆ ಕರ್ಮಯೋಗಿ ಆಗುವಾಗ ಸ್ವಲ್ಪ ವ್ಯತ್ಯಾಸವಾಗ್ತದೆ. ಮಾತೆಯರೇನು ಮಾಡ್ತೀರಿ? ಮಾತೆಯರದ್ದು ಬಹಳ ದೊಡ್ಡ ಗುಂಪಿದೆ. ಮಾತೆಯರನ್ನು ನೋಡಿ ಬಾಪ್ದಾದರವರಿಗೆ ಬಹಳ ಖುಷಿಯಾಗ್ತದೆ. ಯಾರೂ ಕೂಡ ಮಾತೆಯರನ್ನು ಇಷ್ಟು ಮುಂದೆ ತಂದಿಲ್ಲ. ಆದರೆ ಬಾಪ್ದಾದ ಮಾತೆಯರು ಬಹಳ ಮುಂದುವರಿಯೋದನ್ನು ನೋಡಿ ಬಹಳ ಖುಷಿ ಪಡ್ತಾರೆ. ಮಾತೆಯರದ್ದು ಒಂದು ವಿಶೇಷವಾದ ಸಂಕಲ್ಪವಿದೆ. ಯಾರು ಮಾಡದೇ ಇರೋದನ್ನು ನಾವು ಮಾತೆಯರು ತಂದೆಯ ಜೊತೆ ಇದ್ದು ಮಾಡಿ ತೋರಿಸ್ತೇವೆ. ಮಾತೆಯರೇನು ತಾನೇ ಮಾಡಲು ಸಾಧ್ಯವಿಲ್ಲ. ಮಾತೆಯರಲ್ಲಿ ಒಲವು ಉತ್ಸಾಹ ಬಹಳ ಚೆನ್ನಾಗಿದೆ. ಏನೂ ಅರ್ಥ ಆಗದಿದ್ದರೂ ಸಹ ನಾನು ಬಾಬಾರವರ ಮಗು, ಬಾಬಾ ನನ್ನವರು, ನನ್ನ ಬಾಬಾ ಎಂದು ಹೇಳುತ್ತೀರಲ್ಲವೇ? ನನ್ನ ಬಾಬಾ ಎನ್ನುವ ಗೀತೆಯನ್ನು ಹಾಡ್ತಾ ಇರಿ, ಒಳ್ಳೆಯದು. ಈಗ ಒಂದು ಸೆಕೆಂಡ್ ಬಾಪ್ದಾದ ಹೇಳ್ತಾರೆ, ಎಲ್ಲರೂ ಅಲರ್ಟ್ ಆಗಿ ಕುಳಿತುಕೊಳ್ಳಿ. ಈಗ ಎಲ್ಲರಿಗೂ ಬಾಪ್ದಾದರವರೊಂದಿಗೆ ಪ್ರೀತಿ ಇದೆ, 100% ಪ್ರೀತಿ ಇದೆಯಲ್ಲವೇ? ಪ್ರೀತಿಯಂತೂ ಪರ್ಸೆಂಟ್ನಲ್ಲಿ ಇಲ್ಲ ತಾನೆ? 100% ಇದೆಯೇ? ಇದೆ ಅಂದಾಗ 100% ಪ್ರೀತಿ ಸರಾಸರಿ ಇದೆ ಅಲ್ಲವೇ? ಯಾರಿಗಾದರೂ ಸ್ವಲ್ಪ ಕಡಿಮೆ ಇದೆ ಎಂದರೆ ಅವರು ಕೈ ಎತ್ತಿ. ಒಂದು ವೇಳೆ 100% ಪ್ರೀತಿ ಇಲ್ಲವೆಂದರೆ ಕೈ ಎತ್ತಿ. ಬಾಬಾ ಪ್ರೀತಿಯಿಂದ ಮಾತನಾಡುತ್ತಿದ್ದಾರೆ. ಇಲ್ಲಿ ಒಬ್ಬರೊಬ್ಬರು ಇದ್ದರೆ ಆದರೂ ಪರವಾಗಿಲ್ಲ. ಪ್ರೀತಿ ಇಲ್ಲವೆಂದರೆ ನಂತರ ಪ್ರೀತಿ ಬಂದೇ ಬರ್ತದೆ. ಹೋಗುವುದಾದರೂ ಎಲ್ಲಿಗೆ? ಪ್ರೀತಿಯನ್ನಂತೂ ಮಾಡಲೇಬೇಕಾಗಿದೆ. ಒಳ್ಳೆಯದು. ಈಗ ಎಲ್ಲರೂ ಅಲರ್ಟ್ ಆಗಿ ಕುಳಿತಿದ್ದೀರಲ್ಲವೇ? ಈಗ ಎಲ್ಲರೂ ತಂದೆಯ ಮೇಲಿನ ಪ್ರೀತಿಯ ಗುರುತಾಗಿ ಒಂದು ಸೆಕೆಂಡಿನಲ್ಲಿ ಬಾಬಾರವರ ಮುಂದೆ ಅಂತರ್ಮುಖಿಯಾಗಿ ತಮಗೆ ತಾವೇ ಹೃತ್ಪೂರ್ವಕವಾಗಿ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿ. ಈಗ ನಾವು ಸ್ವಯಂನ ಪ್ರತಿ ಅಥವಾ ಅನ್ಯರ ಪ್ರತಿ ಸಮಸ್ಯೆ ಆಗುವುದಿಲ್ಲವೆಂದು ಈ ದೃಢ ಸಂಕಲ್ಪವನ್ನು ಪ್ರೀತಿಯ ಪ್ರತಿಯಾಗಿ ಮಾಡಲಾಗುತ್ತದೆಯೇ? ಮಾಡ್ತೀರಾ? ಯಾರು ತಿಳಿದಿದ್ದೀರಿ? ಏನೇ ಆಗಲಿ, ಒಂದು ವೇಳೆ ಏನೇ ಆದರೂ ಸರಿ, ಸೆಕೆಂಡಿನಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುತ್ತೇವೆಂದು ಆ ಸಂಕಲ್ಪವನ್ನು ಹೃದಯದಲ್ಲಿ ದೃಢ ಮಾಡಿಕೊಳ್ಳಿ. ಬಾಪ್ದಾದ ಅದಕ್ಕೆ ಸಹಾಯ ಮಾಡ್ತಾರೆ. ಆದರೆ ಸಹಾಯವನ್ನು ಪಡೆಯುವುದರ ವಿಧಿಯಾಗಿದೆ ದೃಢ ಸಂಕಲ್ಪದ ಸ್ಮೃತಿ. ಬಾಪ್ದಾದರವರ ಮುಂದೆ ಸಂಕಲ್ಪ ತೆಗೆದುಕೊಂಡಿದ್ದೀರಿ. ಈ ಸ್ಮೃತಿಯ ವಿಧಿ ತಮಗೆ ಸಹಯೋಗ ನೀಡುತ್ತದೆ. ಇದನ್ನು ಮಾಡಲಾಗುತ್ತದೆಯೇ? ತಲೆ ಅಲುಗಾಡಿಸಿ ನೋಡಿ. ಸಂಕಲ್ಪದಿಂದ ಏನು ತಾನೇ ಆಗಲು ಸಾಧ್ಯವಿಲ್ಲ. ಗಾಬರಿ ಆಗಬೇಡಿ. ಬಾಪ್ತಾದರವರ ಹೆಚ್ಚಿನ ಸಹಾಯ ಖಂಡಿತ ಸಿಗ್ತದೆ. ಬಾಪ್ತಾದರವರಂತೂ ತನ್ನ ಶುಭ ಸಂಕಲ್ಪವನ್ನು ಹೇಳಿದರು. ಅದನ್ನು ಈಗ ಮಾಡುವುದು ಮಕ್ಕಳ ಕರ್ತವ್ಯವಾಗಿದೆ. ಯಾರೆಷ್ಟು ಮಾಡುತ್ತಾರೋ ಅಷ್ಟು ಅವರ ಖಾತೆಯಲ್ಲಿ ಜಮಾ ಆಗ್ತದೆ. ಬಾಪ್ತಾದರವರು ತಿಳಿದುಕೊಂಡಿದ್ದಾರೆ, ಎಲ್ಲ ಮಕ್ಕಳ ಖಾತೆ ಇಡೀ ಕಲ್ಪಕ್ಕಾಗಿ ಇಷ್ಟೊಂದು ಜಮಾ ಆಗಲಿ, ರಾಜ್ಯವನ್ನು ಮಾಡಲಿ ಮತ್ತು ಅರ್ಧ ಕಲ್ಪ ಪೂಜ್ಯರೂ ಸಹ ಆಗಲಿ. ಪೂಜ್ಯರಾಗುವ ಖಾತೆ ಮತ್ತು ರಾಜ್ಯಾಧಿಕಾರಿಯಾಗುವ ಖಾತೆ ಈ ಎರಡೂ ಜಮಾ ಆಗಲಿ. ಯಾವುದೇ ಮಗುವಿನ ಖಾತೆ ಕಡಿಮೆ ಆಗಬಾರದು. ಎಲ್ಲವೂ ತುಂಬಿರಲಿ, ಸಂಪನ್ನವಾಗಿರಲಿ, ಸಂಪೂರ್ಣವಾಗಿರಲಿ. ಇದನ್ನೇ ಬಾಬಾ ಇಷ್ಟಪಡ್ತಾರೆ. ಒಳ್ಳೆಯದು. ಒಂದು ವಿಜ್ಞಾನದ ಸಾಧನಗಳಿಂದ ದೂರದಲ್ಲಿರುವ ಮಕ್ಕಳು ಸಹ ನೋಡ್ತಿದ್ದಾರೆ, ಕೇಳ್ತಿದ್ದಾರೆ. ಇಂದು ಬಾಪ್ದಾದರವರ ಮುರಳಿಯನ್ನು ಟಿವಿಯಲ್ಲಿ ಮತ್ತು ವಿದೇಶದಲ್ಲಿ ಇಂಟರ್ನೆಟ್ ಮೂಲಕ ಕೇಳ್ತಿದ್ದಾರೆ ಹಾಗೂ ನೋಡ್ತಿದ್ದಾರೆ. ಆ ಎಲ್ಲ ಮಕ್ಕಳನ್ನು ಬಾಪ್ತಾದರವರು ನೋಡ್ತಿದ್ದಾರೆ. ಒಳ್ಳೆಯದು. ಎಲ್ಲ ಮಕ್ಕಳಿಗೆ ಬಾಪ್ದಾದ ಮಿಲನದ ಮೇಳದ ಅಭಿನಂದನೆಯನ್ನು ತಿಳಿಸ್ತಿದ್ದಾರೆ. ಭಲೆ ಕೆಲವರು ಪತ್ರದ ಮೂಲಕ ಮಿಲನದ ಮೇಳ ಆಚರಿಸಿರಬಹುದು, ಅಥವಾ ಸಮ್ಮುಖದಲ್ಲಿ ಮಿಲನ ಮಾಡಿರಬಹುದು, ಅಥವಾ ತನ್ನ ಸ್ಥಾನದಲ್ಲಿದ್ದು ಮಿಲನ ಮಾಡಿರಬಹುದು. ನಾಲ್ಕು ಕಡೆಯ ಒಬ್ಬೊಬ್ಬ ಮಗುವು ಸಹ ಬಾಪ್ತಾದರವರಿಗೆ ಅತಿ ಪ್ರಿಯವಾಗಿದ್ದಾರೆ. ಬಾಪ್ದಾದ ಒಬ್ಬೊಬ್ಬ ಮಗುವನ್ನೂ ನೋಡಿ ಅತಿ ಹರ್ಷಿತರಾಗ್ತಿದ್ದಾರೆ. ಮಕ್ಕಳು ಹೇಳ್ತಾರೆ, ಮಕ್ಕಳ ಪ್ರೀತಿ ಎಣಿಸಲು ಸಾಧ್ಯವಿಲ್ಲ, ವರ್ಣನೆ ಮಾಡಲು ಸಾಧ್ಯವಿಲ್ಲವೆಂದು. ಹಾಗೆ ತಂದೆ ಕೂಡ ಹೇಳ್ತಾರೆ, ಸಿಕ್ಕಿಲದೆ ಮುದ್ದಾದ ಮಕ್ಕಳು, ವಿಶೇಷ ಆತ್ಮರು, ಮಕ್ಕಳ ಮೇಲಿನ ಪ್ರೀತಿಯನ್ನು ವರ್ಣನೆ ಮಾಡಲು ಸಾಧ್ಯವಿಲ್ಲ. ಇಂತಹ ಮಕ್ಕಳು ಇಡೀ ಕಲ್ಪದಲ್ಲಿ ಯಾರಿಗೂ ಸಹ ಸಿಗೋದಿಲ್ಲ. ಇಂತಹ ಸರ್ವ ತೀವ್ರ ಪುರುಷಾರ್ಥಿ ಶ್ರೇಷ್ಠಾತ್ಮರಿಗೆ ಸದಾ ತಂದೆಯ ಪ್ರೀತಿಯ ಮರುಪಾವತಿ ಮಾಡುವ ಸಾಹಸದಿಂದ ಮಕ್ಕಳಿಗೆ ಸಾಹಸವಂತ ಮಕ್ಕಳಿಗೆ, ಸದಾ ತನ್ನ ವಿಶೇಷತೆಯ ಮೂಲಕ ಅನ್ಯರಿಗೂ ಸಹ ವಿಶೇಷಾತ್ಮರನ್ನಾಗಿ ಮಾಡುವಂತಹ ಪುಣ್ಯಾತ್ಮ ಮಕ್ಕಳಿಗೆ, ಸದಾ ಸಮಸ್ಯೆ ಸಮಾಧಾನ ಸ್ವರೂಪರಾಗಿ ಮುಂದೆ ಹಾರುವಂತಹ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಬೀಳ್ಕೊಡುಗೆ ಸಮಯದಲ್ಲಿ ಬಾಬನ ಮಹಾವಾಕ್ಯ. ಇಂದು ವಿಶೇಷವಾಗಿ ಯಾರೆಲ್ಲ ಮಧುಬನದಲ್ಲಿ ಸೆಕ್ಯೂರಿಟಿ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದರೆ ಅವರು ಬಾಪ್ದಾದರವರ ಮುಂದೆ ಬರ್ತಿದ್ದಾರೆ. ಯಜ್ಞದ ರಕ್ಷಣೆ ಮಾಡುವಂತಹದ್ದು ಬಹಳ ದೊಡ್ಡ ಕಾರ್ಯವಾಗಿದೆ. ರಕ್ಷಣೆ ಮಾಡ್ತಿದ್ದಾರೆ ಹಾಗೂ ದೂರ ಕುಳಿತಿದ್ದರೂ ನೆನಪು ಮಾಡ್ತಿದ್ದಾರೆ. ಅವರಿಗೆ ವಿಶೇಷವಾಗಿ ಬಾಪ್ದಾದ ಯಾರೆಲ್ಲ ಸೇವಾರ್ಥವಾಗಿ ಕುಳಿತಿದ್ದಾರೆ, ಭಲೆ ಜ್ಞಾನ ಸರೋವರದವರಾಗಿರಲಿ, ಪಾಂಡವ ಭವನದವರಾಗಿರಲಿ ಅಥವಾ ಶಾಂತಿವನದವರಾಗಿರಲಿ, ಯಾರೆಲ್ಲ ರಕ್ಷಣೆ ಮಾಡುವಂಥವರಿದ್ದಾರೆ ಅವರೆಲ್ಲರಿಗೆ ಬಾಪ್ದಾದ ವಿಶೇಷವಾಗಿ ನೆನಪು ಪ್ರೀತಿ ನೀಡ್ತಿದ್ದಾರೆ. ಮ್ಯೂಸಿಯಂನವರು, ಮಾನೇಸರ್ನವರು, ಯಾರೆಲ್ಲ ಕಾರ್ಯದಲ್ಲಿ ತೊಡಗಿದ್ದೀರಿ ಅವರೆಲ್ಲರಿಗೂ ಬಹಳ ನೆನಪು ಪ್ರೀತಿಗಳು. ಒಳ್ಳೆಯದು. ವರದಾನ: ಹಳೆ ಸಂಸ್ಕಾರ ಮತ್ತು ಸಂಸಾರದ ಸಂಬಂಧಗಳ ಆಕರ್ಷಣೆಯಿಂದ ಮುಕ್ತರಾಗಿರುವಂತಹ ಡಬಲ್ ಲೈಟ್ ಫರಿಷ್ಠಾ ಭವ. ಫರಿಷ್ಠ ಎಂದರೇನೆ ಹಳೆಯ ಸಂಸಾರದ ಆಕರ್ಷಣೆಗಳಿಂದ ಮುಕ್ತ. ಸಂಬಂಧಗಳ ರೂಪದಲ್ಲಿಯೂ ಆಕರ್ಷಣೆ ಇಲ್ಲ. ದೇಹ ಅಥವಾ ಯಾವುದೇ ದೇಹಧಾರಿ ವ್ಯಕ್ತಿ ಅಥವಾ ವಸ್ತುಗಳ ಕಡೆಯೂ ಆಕರ್ಷಣೆ ಇಲ್ಲ. ಇದೇ ರೀತಿ ಹಳೆಯ ಸಂಸ್ಕಾರಗಳ ಆಕರ್ಷಣೆಯಿಂದಲೂ ಮುಕ್ತ. ಸಂಕಲ್ಪ, ವೃತ್ತಿ ಅಥವಾ ವಾಣಿಯ ರೂಪದಲ್ಲಿ ಯಾವುದೇ ಸಂಸ್ಕಾರದ ಆಕರ್ಷಣೆ ಇಲ್ಲ. ಯಾವಾಗ ಈ ರೀತಿ ಸರ್ವ ಆಕರ್ಷಣೆಗಳಿಂದ ಅಥವಾ ವ್ಯರ್ಥ ಸಮಯ, ವ್ಯರ್ಥ ಸಂಘ, ವ್ಯರ್ಥ ವಾತಾವರಣದಿಂದ ಮುಕ್ತರಾಗುವಿರಿ, ಆಗ ಹೇಳಲಾಗುವುದು ಡಬಲ್ ಲೈಟ್ ಫರಿಷ್ಠ. ಸುವಾಕ್ಯ: ಶಾಂತಿಯ ಶಕ್ತಿಯ ಮೂಲಕ ಸರ್ವ ಆತ್ಮಗಳ ಪಾಲನೆ ಮಾಡುವಂಥವರೇ ಆತ್ಮೀಯ ಸಮಾಜ ಸೇವಕರಾಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ.